ಪರ್ಯಾಯ ವಿಶ್ವಗೀತಾ ಪರ್ಯಾಯ ಪ್ರಾರಂಭವಾಗಿ ಆರು ತಿಂಗಳು ಸಂದಿವೆ. ಪರ್ಯಾಯದ ಒಂದು ಸಂದರ್ಭದಲ್ಲಿ ಅಷ್ಟೇ ಮಹತ್ವದ ಇನ್ನೊಂದು ಕಾರ್ಯಕ್ರಮ ಅಂದರೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಕಾರ್ಯಕ್ರಮ. ಶ್ರೀಕೃಷ್ಣನ ಒಂದು ಅವತಾರದ ದಿವಸವನ್ನು ಹಬ್ಬವನ್ನಾಗಿ, ನಾಡಿನ ಹಬ್ಬವನ್ನಾಗಿ ಆಚರಿಸ್ತಾ ಬರುವುದು ಅದು ಹಿಂದಿನಿಂದಲೂ ನಡೆದು ಬಂದಂತಹ ಒಂದು ಪದ್ಧತಿಯಾಗಿದೆ. ಅದರಂತೆ ಉಡುಪಿಯಲ್ಲಿ ಈ ಬಾರಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಸಾಂಪ್ರದಾಯಿಕವಾಗಿ ಅದೇ ರೀತಿ ವೈಭವಪೂರ್ಣವಾಗಿ ನಡೆಸಬೇಕು ಎಂಬ ಸಂಕಲ್ಪವನ್ನು ಕೂಡ ಮಾಡಿದ್ದು, ಅದಕ್ಕೋಸ್ಕರ ಈಗಾಗಲೇ ಶ್ರೀಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವದ ಒಂದು ಆಚರಣೆಗಾಗಿ ಸಮಿತಿಯನ್ನು ಕೂಡ ರಚನೆ ಮಾಡಿದ್ದು, ಆ ಸಮಿತಿಯ ನೇತೃತ್ವದಲ್ಲಿ ಈ ಬಾರಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಲೀಲೋತ್ಸವ ಒಳಗೊಂಡು ಶ್ರೀಕೃಷ್ಣ ಮಾಸೋತ್ಸವ ಎನ್ನುವಂತಹ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಒಂದು ತಿಂಗಳ ಪರ್ಯಂತ ಆಗಸ್ಟ್ ಒಂದರಿಂದ ಸೆಪ್ಟೆಂಬರ್ ಒಂದರ ತನಕ ಒಂದು ತಿಂಗಳ ಪರ್ಯಂತ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಅನೇಕ ಪ್ರವಚನ, ಅದೇ ರೀತಿ ಭಜನೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಗೋಷ್ಠಿಗಳು ಇತ್ಯಾದಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಅದರಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮ ಲಡ್ಡೂತ್ಸವ ಎನ್ನುವಂತಹ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂತೇಳಿ ಹೇಳಿದ ತಕ್ಷಣ ಉಂಡೆ ಚಕ್ಕುಲಿಯ ನೆನಪು ಎಲ್ಲರಿಗೂ ಬರ್ತದೆ. ಹಿಂದಿನ ಕಾಲದಿಂದಲೂ ಕೂಡ ಕೃಷ್ಣ ಜನ್ಮಾಷ್ಟಮಿಗೆ ವಿಶೇಷವಾಗಿ ಉಂಡೆ, ಚಕ್ಕುಲಿ, ಲಡ್ಡು ಇದನ್ನು ಮಾಡುವುದು ಸಂಪ್ರದಾಯವಾಗಿದೆ. ಹಿಂದೆಲ್ಲ ಬಹಳ ಬಗೆಯ ಈ ಉಂಡೆಗಳನ್ನೆಲ್ಲ ಮಾಡ್ತಾಯಿದ್ರು. ಈಗ ಅದು ಕ್ರಮೇಣ ಕ್ಷೀಣವಾಗ್ತಾ ಇದೆ. ಆ ಒಂದು ವೈಶಿಷ್ಟ್ಯ ಅದು ಮತ್ತೆ ಪುನಃ ಆ ವೈಭವ ಮರುಕಳಿಸಬೇಕು ಎಂಬ ದೃಷ್ಟಿಯಲ್ಲಿ ಹಳೆಯ ಕಾಲದಿಂದ ಮಾಡಿಕೊಂಡು ಬಂದಂತಹ ವಿವಿಧ ಲಡ್ಡುಗಳ ಒಂದು ಸಮರ್ಪಣೆ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಮಾಡಬೇಕು. ಸುಮಾರು ನೂರ ಎಂಟು ರೀತಿಯ ಲಡ್ಡುಗಳನ್ನು ಪ್ರಾಚೀನ ಕಾಲದಿಂದ ಏನನ್ನು ಮಾಡಿಕೊಂಡು ಬಂದಿದ್ದಾರೆ, ಅದರ ಒಂದು ಉಳಿವಿಕೆಗೋಸ್ಕರ, ಅದೇ ರೀತಿ ಕೃಷ್ಣ ಜನ್ಮಾಷ್ಟಮಿಯ ದಿವಸ ಶ್ರೀಕೃಷ್ಣನಿಗೆ ಸಮರ್ಪಣೆಗೋಸ್ಕರ ಈ ಒಂದು ಹೊಸ ಕಾರ್ಯಕ್ರಮಗಳನ್ನು ಲಡ್ಡೋತ್ಸವ ಅಂತ ಹೇಳಿ ಹಮ್ಮಿಕೊಂಡಿದ್ದೇವೆ. ಕೃಷ್ಣನಿಗೆ ಸಮರ್ಪಣೆ ಮಾಡಿದ ಆ ಪ್ರಸಾದವನ್ನು ಎಲ್ಲ ಭಕ್ತರಿಗೆ ವಿತರಿಸುವ ಹಾಗೆ, ಆ ಮೂಲಕ ಆ ಲಡ್ಡುಗಳನ್ನು ಮಾಡುವ ವಿಧಾನ ತಯಾರಿಸಬೇಕು ಎಂಬಂತಹ ಈ ಒಂದು ಜ್ಞಾನವೂ ಕೂಡ ಎಲ್ಲರಿಗೂ ಅದು ಬರಬೇಕು. ಇವತ್ತು ಎಷ್ಟೋ ಮನೆಗಳಲ್ಲಿ ಲಡ್ಡು ತಯಾರು ಮಾಡೋದು ಹೇಗೆ.
ಹೇಗೆ ಎಂಬುದೇ ಗೊತ್ತಿಲ್ಲ. ಈ ರೀತಿಯ ಲಡ್ಡುಗಳನ್ನು ಮಾಡಬಹುದೆಂಬ ಕಲ್ಪನೆಯೂ ಕೂಡ ಅದು ಮರೆತು ಹೋಗಿದೆ. ಆ ಒಂದು ಜ್ಞಾನವನ್ನು ಮತ್ತೆ ಜನರಿಗೆ ಅದನ್ನು ಜ್ಞಾಪಿಸುವುದಕ್ಕೋಸ್ಕರ ಹಳೆಯ ಕಾಲದಿಂದ ಮಾಡಿಕೊಂಡು ಬಂದಂತಹ ನೂರ ಎಂಟು ಬಗೆಯ ಒಂದು ಲಡ್ಡುಗಳ ಸಮರ್ಪಣೆಯ ಕಾರ್ಯಕ್ರಮ. ಹಾಗೆ ಅಡುಗೆಯವರಿಗೂ ಕೂಡ ಅದು ನೆನಪಿಗೆ ಬರಬೇಕು. ಅದನ್ನು ಯಾರೂ ಮಾಡಲಿಲ್ಲ ಅಂತ ಹೇಳಿದರೆ ಅಡುಗೆಯವರಿಗೂ ಕೂಡ ಅದು ಹೇಗೆ ಮಾಡೋದು ಎಂಬುದು ಮರೆತು ಹೋಗ್ತದೆ. ಅದಕ್ಕೋಸ್ಕರ ಆ ಪಾಕ ವಿಶೇಷವನ್ನು ಕೂಡ ಮತ್ತೆ ಪುನಃ ಜ್ಞಾಪಿಸುವುದಕ್ಕೋಸ್ಕರ ಲಡ್ಡೋತ್ಸವ. ಅದೇ ರೀತಿ ಶ್ರೀಕೃಷ್ಣ ಅವತಾರ ಆದ ದಿವಸ ಗೋಕುಲಾಷ್ಟಮಿ ದಿವಸ ಡೋಲೋತ್ಸವ ಅಂತ ಹೇಳಿ ನಂದ ಹುಟ್ಲಪೆಟ್ಟಿಯ ದಿವಸ ಮುಖ್ಯವಾಗಿ ಆ ಸಂಭ್ರಮ, ಒಂದು ಕೃಷ್ಣನನ್ನು ತೊಟ್ಟಿಲಿನಲ್ಲಿ ತೂಗುವ ಮೂಲಕ ಮಾಡುವುದು ಆ ಸಂಭ್ರಮದ ಆಚರಣೆ. ಈ ಬಾರಿ ಕೃಷ್ಣ ಮಠದಲ್ಲಿ ಎಲ್ಲ ಸಾರ್ವಜನಿಕರು ಸೇರಿ ಎಲ್ಲರೂ ಕೂಡ ಈ ಡೋಲೋತ್ಸವದಲ್ಲಿ ಕೃಷ್ಣನನ್ನು ತೊಟ್ಟಿಲಲ್ಲಿ ತೂಗುವ ಈ ಒಂದು ದೊಡ್ಡ ಸಾಮೂಹಿಕವಾದಂತಹ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ಸಂಕಲ್ಪ ಮಾಡಿದ್ದೇವೆ. ಅದರ ಜೊತೆಗೆ ಈ ಕೃಷ್ಣನ ಗೀತೆಯ ಒಂದು ಉತ್ಸವ, ಗೀತೋತ್ಸವವು ಕೂಡ ಅಂಗವಾಗಿ ಭಗವದ್ಗೀತೆಯ ಒಂದು ಗಾಯನ, ಸಾಮೂಹಿಕವಾದಂತಹ ಗಾಯನ, ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು. ಲಡ್ಡೋತ್ಸವ, ಡೋಲೋತ್ಸವ, ಕ್ರೀಡೋತ್ಸವಗಳು. ನಾವು ಕಳೆದ ಪರ್ಯಾಯದಲ್ಲಿಯೂ ಕೂಡ ಈ ಗೋಕುಲಾಷ್ಟಮಿ ಪ್ರಯುಕ್ತ ಅನೇಕ ಜಾನಪದ ಕ್ರೀಡೆಗಳ ಒಂದು ಸ್ಪರ್ಧೆಗಳನ್ನು ನಡೆಸುವುದು, ಆ ಸಂಭ್ರಮವನ್ನು ಆಚರಿಸುವುದು. ಈ ಬಾರಿಯೂ ಕೂಡ ಅಂತಹ ಕ್ರೀಡೋತ್ಸವ ಮತ್ತು ಗೀತೋತ್ಸವ, ಆ ಮೂಲಕ ವೈಭವವಾಗಿ ಶ್ರೀಕೃಷ್ಣನ ಜನ್ಮಾಷ್ಟಮಿಯನ್ನು ನಾವು ಆಚರಿಸಬೇಕು ಅಂತ ಹೇಳಿ ಸಂಕಲ್ಪ ಮಾಡಿದ್ದು. ಎಲ್ಲ ಭಕ್ತರು ಕೂಡ, ಸಾರ್ವಜನಿಕರೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಬೇಕು. ಈ ಒಂದು ತಿಂಗಳ ಕಾರ್ಯಕ್ರಮದ ಮಧ್ಯದಲ್ಲಿ ಎಲ್ಲ ಕೃಷ್ಣ ಭಕ್ತರಾದ ಗಣ್ಯರನ್ನು ಕೂಡ ಉಡುಪಿಗೆ ನಾವು ಆಹ್ವಾನಿಸ್ತಾ ಇದ್ದು, ಪ್ರತಿನಿತ್ಯ ಅವರ ಒಂದು ಪಾಲ್ಗೊಳ್ಳುವಿಕೆ, ಅದೇ ರೀತಿ ಅನೇಕ ಕಾರ್ಯಕ್ರಮಗಳು ಇದು ನಡೆಯಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಎಲ್ಲ ಭಕ್ತರು ಭಾಗವಹಿಸಬೇಕು ಅಂತ ಹೇಳಿ ನಾವು ಸಂಕಲ್ಪ ಆಹ್ವಾನ ನೀಡ್ತಾ ಇದ್ದೇವೆ. ಈ ಕಾರ್ಯಕ್ರಮಗಳು ಕೃಷ್ಣ ಮಠದಲ್ಲಿ, ಅದೇ ರೀತಿ ಗೀತಾ ಮಂದಿರದಲ್ಲಿ, ಈ ಎರಡು ಸ್ಥಳಗಳಲ್ಲಿ ಸ್ಪರ್ಧೆಗಳು ಮತ್ತು ಪ್ರದರ್ಶನಗಳು, ಅನೇಕ ಕೌಶಲ ಕರಕೌಶಲ ಪ್ರದರ್ಶನಗಳು, ಇದೆಲ್ಲ ಕೃಷ್ಣ ಮಠ ಮತ್ತು ಗೀತಾ ಮಂದಿರ ಈ ಎರಡು ಸ್ಥಳಗಳಲ್ಲಿ ನಡೆಯಲಿಕ್ಕಿದೆ. ಎಲ್ಲ ಕೃಷ್ಣ ಕಾರ್ಯಕ್ರಮಗಳನ್ನೆಲ್ಲ ಯೋಚನೆ ಮಾಡಿದ್ದೇವೆ. ಅದರಲ್ಲಿ ಎಲ್ಲ ಸಾರ್ವಜನಿಕರು ಬಹಳ ಉತ್ಸಾಹದಿಂದ ಪಾಲ್ಗೊಳ್ಳಬೇಕು ಅಂತ ಹೇಳಿ ಈ ಸಂದರ್ಭ.
ಸಂದರ್ಭದಲ್ಲಿ ನಾವು ಅಪೇಕ್ಷಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಕೃಷ್ಣನ ಒಂದು ಜನ್ಮಾಷ್ಟಮಿಯ ಸಂದರ್ಭದಲ್ಲಿ ಈ ಕೋಟಿಗೀತಾ ಲೇಖನ ಯಜ್ಞದಲ್ಲಿ ಭಾಗವಹಿಸುವ ಸಂಕಲ್ಪವನ್ನು ಮಾಡಿದರೆ ಅದು ಒಂದು ಕೃಷ್ಣನ ಒಂದು ದೊಡ್ಡ ಆರಾಧನೆ. ಕೃಷ್ಣನ ಬರ್ತ್ಡೇಗೆ ನಾವು ಕೊಡಬಹುದಾದಂತಹ ಅತ್ಯಂತ ಶ್ರೇಷ್ಠವಾದಂತಹ ಗಿಫ್ಟ್ ಏನು ಹೇಳಿದರೆ, ಕೃಷ್ಣನ ಗೀತೆಯನ್ನು ನಾವು ಬರೀತೇವೆ, ಅದನ್ನು ಪ್ರಚಾರ ಮಾಡ್ತೇವೆ ಎಂಬಂತಹ ಸಂಕಲ್ಪವನ್ನು ಭಕ್ತರು ಈ ಸಂದರ್ಭದಲ್ಲಿ ಮಾಡಬೇಕು. ಆ ಮೂಲಕ ಕೃಷ್ಣ ಜನ್ಮಾಷ್ಟಮಿಯ ಆಚರಣೆಯನ್ನು ಬಹಳ ಸಾರ್ಥಕವಾಗಿ ಅನ್ವರ್ಥಕವಾಗಿ ಮಾಡಲಿಕ್ಕೆ ಸಾಧ್ಯ ಇದೆ. ಈ ರೀತಿ ಬೇರೆ ಬೇರೆ ರೀತಿಗಳಿಂದ ಶ್ರೀಕೃಷ್ಣನ ಆರಾಧನೆಯನ್ನು ಮಾಡಿ ವಿಶೇಷ ಸಂದರ್ಭದಲ್ಲಿ ಶ್ರೀಕೃಷ್ಣನ ವಿಶೇಷ ಅನುಗ್ರಹವನ್ನು ಎಲ್ಲ ಭಕ್ತರು ಕೂಡ ಪಡೆಯುವಂತಾಗಲಿ ಅಂತ ಹೇಳಿ ನಾವು ಹಾರೈಸ್ತಾ, ಈಗಾಗಲೇ ಕೋಟಿಗೀತಾ ಲೇಖನ ಯಜ್ಞದ ಮುಖಾಂತರ ವಿಶ್ವಾದ್ಯಂತ ಅನೇಕ ಭಕ್ತರು ಪಾಲ್ಗೊಂಡಿದ್ದಾರೆ. ನಿಮಗೆ ಬಹಳ ಆಶ್ಚರ್ಯ ಆಗುವಂತೆ ನಾವು ಒಮ್ಮೆ ಭಗವದ್ಗೀತೆಯನ್ನು ಬರೀಬೇಕು ಅಂತ ಜನರಲ್ಲಿ ಕೇಳಿಕೊಂಡಿದರೆ ಅನೇಕ ಜನರು ಹತ್ತು ಸಲ, ಇಪ್ಪತ್ತು ಸಲ, ಮೂವತ್ತು ಸಲ, ಮೊನ್ನೆ ಒಂದು ಹೆಂಗಸು ಎಂಬತ್ತ ನಾಲ್ಕು ಸಲ ಭಗವದ್ಗೀತೆಯನ್ನು ಬರೆದು ಸಮರ್ಪಣೆ ಮಾಡಿದ್ದಾರೆ. ಮತ್ತೊಬ್ಬರು ಅರವತ್ತೈದು ಸಲ, ಇನ್ನೊಬ್ಬರು ನೂರು ಸಲ ಭಗವದ್ಗೀತೆಯನ್ನು ಬರೀತೇನೆ ಅಂತ ಹೇಳಿ ಸಂಕಲ್ಪ ಮಾಡಿದ್ದಾರೆ. ಈ ಭಗವದ್ಗೀತೆಯನ್ನು ಬರೆಯುವಾಗ ಆಗತಕ್ಕಂತಹ ದಿವ್ಯವಾದ ಅನುಭವ ಏನಿದೆ, ಇದು ಭಕ್ತರಿಗೆ ಅತ್ಯಂತ ಒಂದು ರೋಮಾಂಚನವನ್ನು ಉಂಟು ಮಾಡಿದೆ. ಹಾಗಾಗಿ ಬರೆಯುವವರು ನಾವು ನಿರಂತರ ಬರೀಬೇಕು ಎಂಬಂತಹ ಒಂದು ಉತ್ಸಾಹ ಬಂದಿದೆ. ಅದರ ಜೊತೆಗೆ ಬೇರೆಯವರಿಗೂ ಕೂಡ ಉತ್ಸಾಹವನ್ನು ಹಂಚತಕ್ಕಂತಹ, ಅವರಿಗೂ ಪ್ರೇರಣೆ ಕೊಡತಕ್ಕಂತಹ ಒಂದು ಕಾರ್ಯವನ್ನು ಈ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಸಂದರ್ಭದಲ್ಲಿ ಎಲ್ಲ ಭಕ್ತರು ಕೂಡ ಸಂಕಲ್ಪ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ, ನಮ್ಮ ಈ ಒಂದು ಕೋಟಿಗೀತಾ ಲೇಖನ ಯಜ್ಞಕ್ಕೆ ಬಹಳ ಸ್ಫೂರ್ತಿ ನೀಡುವಂತೆ ನಿನ್ನೆ ತಾನೇ ಒಲಿಂಪಿಕ್ಸ್ನಲ್ಲಿ ಪದಕವನ್ನು ಗೆದ್ದಂತಹ ಮನು ಎಂಬಂತಹ ಕನ್ಯೆ, ಅವಳು ನನಗೆ ಭಗವದ್ಗೀತೆಯೇ ಈ ಒಂದು ಸಾಧನೆಗೆ ಸ್ಫೂರ್ತಿಯನ್ನು ನೀಡಿದೆ ಅಂತ ಹೇಳಿ ಅವಳು ವ್ಯಕ್ತವಾಗಿ ಹೇಳಿದ್ದಾಳೆ. ಹೀಗೆ ಅನೇಕ ಜನರು ಭಗವದ್ಗೀತೆಯಿಂದ ಸ್ಫೂರ್ತಿ ಪಡೆದದನ್ನು ಹೇಳಿದ್ದನ್ನು ನಾವೆಲ್ಲರೂ ಕೂಡ ನೋಡಿದ್ದೇವೆ. ಭಗವದ್ಗೀತೆಯಂತಹ ಒಂದು ಗ್ರಂಥ ಇನ್ನೊಂದು ಇಲ್ಲ. ನಾವು ಅದಕ್ಕೋಸ್ಕರ ಇಡೀ ಈ ಪರ್ಯಾಯವನ್ನು ವಿಶ್ವಗೀತಾ ಪರ್ಯಾಯ ಎಂಬುದಾಗಿ ಗೀತೆಯ ಬಗ್ಗೆ ಭಕ್ತರ ಜನರ ಗಮನ ಬರಬೇಕು ಎಂಬಂತಹ ದೃಷ್ಟಿಯಲ್ಲಿ ನಾವು ಈ ವಿಶ್ವಗೀತಾ ಪರ್ಯಾಯದಲ್ಲಿ ಪ್ರತಿನಿತ್ಯ ವಿವಿಧ ವಿದ್ವಾಂಸರಿಂದ ವಿವಿಧ ಒಂದು ದೃಷ್ಟಿಯಲ್ಲಿ ಭಗವದ್ಗೀತೆಯನ್ನು ನಾವು ಕಾಣತಕ್ಕಂತಹ ಪ್ರವಚನವನ್ನು ಕೂಡ ನೀಡ್ತಾ ಇದ್ದೇವೆ. ಭಗವದ್ಗೀತೆ ಮತ್ತು ಉಪನಿಷತ್ತುಗಳ ಸಂಬಂಧ, ಭಗವದ್ಗೀತೆ ಮತ್ತು ಪುರಾಣಗಳ ಸಂಬಂಧ, ಭಗವದ್ಗೀತೆ ಮತ್ತು ನಮ್ಮ ಜೀವನಾನುಭವಗಳು, ಹೀಗೆ ಬೇರೆ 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 ವಿಷಯಗಳಲ್ಲಿ ಭಗವದ್ಗೀತೆಗೆ ಸಂಬಂಧಪಟ್ಟಂತೆ ಪ್ರವಚನಗಳು ಕೂಡ ನಡೀತಾ ಇದೆ. ನಾವು ಸ್ವತಃ ಪ್ರತಿನಿತ್ಯ ಗೀತೆಯ ಬಗ್ಗೆ ಪ್ರತಿನಿತ್ಯ ಐದು ಗಂಟೆಯಿಂದ ಆರು ಗಂಟೆಯ ತನಕ ಪ್ರವಚನ.
ಹದಿನೆಂಟು ಕ್ರೀಡಾಕೂಟ ಸ್ಪರ್ಧೆಗಳು ಈ ಕಾರ್ಯಕ್ರಮದಲ್ಲಿ ನಡೀಲಿಕ್ಕಿದೆ. ಮೊದಲಾಗಿ ಈಗ ಒಂದನೇ ತಾರೀಕಿಗೆ ಬೆಳಿಗ್ಗೆ ವಸ್ತು ಪ್ರದರ್ಶನ, ನಮ್ಮ ನೇಕಾರರ ಒಂದು ವಸ್ತು ಪ್ರದರ್ಶನ ಉದ್ಘಾಟನೆ ಶ್ರೀಗಳವರ ಮೂಲಕ ನಡೀಲಿಕ್ಕಿದೆ. ಸಂಜೆ ಸಭಾ ಕಾರ್ಯಕ್ರಮ, ಹಾಗೆ ಸಂಜೆ ಏಳುವರೆಯಿಂದ ಪ್ರಸಿದ್ಧ ಹಿನ್ನೆಲೆ ಗಾಯಕಿ ಸಂಗೀತ ಕಟ್ಟಿ ಮತ್ತು ಬಳಗ ಇವರು ಭಕ್ತಿ ಗೀತಾಂಜಲಿ ಎನ್ನುವ ಕಾರ್ಯಕ್ರಮವನ್ನು ಶ್ರೀಕೃಷ್ಣನಿಗೆ ಅರ್ಪಿಸಲಿಕ್ಕಿದ್ದಾರೆ. ಹಾಗೆ ನಾವಿಲ್ಲಿ ಐದು ಸ್ಲ್ಯಾಬ್ ಮಾಡಿದ್ದೇವೆ. ರಾಜಾಂಗಣದಲ್ಲಿ ಬೆಳಿಗ್ಗೆ ಹತ್ತರಿಂದ ಹನ್ನೆರಡು, ಮಧ್ಯಾಹ್ನ ಎರಡರಿಂದ ನಾಲ್ಕು, ಹಾಗೆ ಸಂಜೆ ಏಳರಿಂದ ಒಂಬತ್ತು. ಹಾಗೆ ಮಧ್ವ ಮಂಟಪದಲ್ಲಿ ಬೆಳಿಗ್ಗೆ ಹತ್ತರಿಂದ ಹನ್ನೆರಡು, ಮಧ್ವ ಮಂಟಪದಲ್ಲಿ ಸಂಜೆ ನಾಲ್ಕರಿಂದ ಐದು, ಹೀಗೆ ಐದು ಸ್ಲ್ಯಾಬಲ್ಲಿ ನಿರಂತರ ಕಾರ್ಯಕ್ರಮಗಳು. ಬರುವ ಭಕ್ತರಿಗೆ ಯಾವ ಕಾರ್ಯಕ್ರಮ ಆಗ್ಬೋದು ಎನ್ನುವ ಚಿಂತನೆಯಲ್ಲಿ ಪದ್ಮಶಾಲಿ ಸಮಾಜದ ಎರಡನೇ ತಾರೀಕು ಪ್ರಸಿದ್ಧ ಕಲಾವಿದರ ಕೂಡುವಿಕೆಯಿಂದ ಶಮಂತಕಮಣಿ ಎಂಬ ಆಟ ಯಕ್ಷಗಾನ ಹಾಗೂ ಚೆನ್ನೈನ ಪ್ರಸಿದ್ಧ ಕಲಾವಿದೆ ಶ್ರೀ ಶ್ರೀಮತಿ ಕೃಷ್ಣಪ್ರೀತ ರವಿಕುಮಾರ್ ಇವರಿಂದ ಭರತನಾಟ್ಯ ಸಾಧಾರಣ ಇಪ್ಪತ್ತೈದು ಮಂದಿ ತಂಡ ಬಂದು ಭರತನಾಟ್ಯ ಕಾರ್ಯಕ್ರಮವನ್ನು ವೈಶಿಷ್ಟ್ಯಪೂರ್ಣವಾಗಿ ಅರ್ಪಿಸಲಿಕ್ಕಿದ್ದಾರೆ. ಹಾಗೆ ಪದ್ಮಶಾಲಿ ಸಮಾಜದ ಕೆನ್ನಿಮುಲ್ಕಿ ತಂಡ ಶ್ರೀಕೃಷ್ಣ ಲೀಲಾಮೃತ ಎನ್ನುವ ನೃತ್ಯ ರೂಪಕ, ಹಾಗೆ ಮಧ್ವ ಮಂಟಪದಲ್ಲಿ ಈ ಸೋಲೋ ಪರ್ಫಾರ್ಮೆನ್ಸ್ ಐಶ್ವರ್ಯ ಎನ್ನುವ ಅಲೆಪ್ಪಿಯ ಒಂದು ಅಮೆರಿಕದಲ್ಲಿರುವವರು ಅವರು ತಮ್ಮ ಭರತನಾಟ್ಯ, ಹಾಗೆ ಮಂಗಳೂರಿನ ಮಹಿಳಾ ಯಕ್ಷಕೂಟದಿಂದ ತಾಳಮದ್ದಲೆ. ಇದು ಪ್ರತಿದಿನ ಅಂದರೆ ಇದರಲ್ಲಿ ನೂರ ಎಂಟು ಉಂಟು, ಓದ್ತಾ ಕೂತ್ಕೊಂಡ್ರೆ ಬಹಳಷ್ಟು ಸಮಯ ತಗೊಳ್ಬೋದು. ಮಧ್ಯದಲ್ಲಿ ಅಷ್ಟಮಿಯ ದಿವಸದಲ್ಲಿ ಉದ್ಯಾವರ ಮಾಧವಾಚಾರ್ಯರು ನಮಗೆ ಹಿಂದಿನ ಬಾರಿ ಪರ್ಯಾಯದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನೀಡಿದವರು. ಅವರ ಸ್ಮರಣಾರ್ಥ ಅವರ ಮಕ್ಕಳಿಂದ ಆ ಒಂದು ವಿಶೇಷವಾದ ಒಂದು ಬಣ್ಣಗಳ ಭಾವಲೋಕ ಅನ್ನುವ ರುಕ್ಮಿಣಿ ಸ್ವ ಮೀನಾಕ್ಷಿ ಕಲ್ಯಾಣ ಎನ್ನುವ ವಿಶೇಷ ನೃತ್ಯರೂಪಕ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಹಾಗೆ ಸುಬ್ಬುಲಕ್ಷ್ಮಿಯ ಮೊಮ್ಮಕ್ಕಳಾದ ಐಶ್ವರ್ಯ ಅವರಿಂದ ಒಂದು ಕರ್ನಾಟಕ ಶಾಸ್ತ್ರೀಯ ಸಂಗೀತ ಅಷ್ಟಮಿಯ ಸಮಯದಲ್ಲಿ ನಡೀತಿದೆ. ಹಾಗೆ ರುದ್ರಪಟ್ನಂ ಸಹೋದರರು, ಪದ್ಮಭೂಷಣ ಪ್ರಶಸ್ತಿ ವಿಜೇತರಾದ ರುದ್ರಪಟ್ನಂ ಸಹೋದರರು ತಮ್ಮ ಶಾಸ್ತ್ರೀಯ ಕಚೇರಿಯನ್ನು, ಹಾಗೆ ವಸಂತ ಮಂಟಪದಲ್ಲಿ ಹರಿಕತೆ ಕಾರ್ಯಕ್ರಮಗಳು, ಒಂದು ಐದು ಹರಿಕತೆಗಳು, ಮೂರು ತಾಳಮದ್ದಳೆಗಳು. ಹಾಗೆ ಹದಿನೇಳನೇ ತಾರೀಕಿಗೆ ಸುಬ್ರಹ್ಮಣ್ಯ ಧಾರೇಶ್ವರಿಯವರ ಸ್ಮರಣಾರ್ಥ ಮಾರ್ಪಳ್ಳಿ ಬಳಗದಿಂದ ಪ್ರಸಿದ್ಧ ಕಲಾವಿದರಿಂದ ಒಂದು ವೈಶಿಷ್ಟ್ಯಪೂರ್ಣ ತಾಳಮದ್ದಲೆ ಕಾರ್ಯಕ್ರಮ. ಹಾಗೆ ರಾಜಾಂಗಣದಲ್ಲಿ ನಿತ್ಯ ನಿರಂತರ ಏಳರಿಂದ ಒಂಬತ್ತರಲ್ಲಿ ಎಲ್ಲ ಚೆನ್ನೈ, ಕೇರಳ ಹಾಗೂ ಬಾಂಬೆ ಇಲ್ಲಿಯ ಪ್ರಸಿದ್ಧ ಕಲಾವಿದರಿಂದ ಭರತನಾಟ್ಯ ಮತ್ತು ಯಕ್ಷಗಾನ, ಶಾಸ್ತ್ರೀಯ ಸಂಗೀತ, ಹೀಗೆ ನಿರಂತರ ಕಾರ್ಯಕ್ರಮ ಸೆಪ್ಟೆಂಬರ್ ಒಂದರ ತನಕ ನಡೀಲಿಕ್ಕಿದೆ.
ಕಾರ್ಯಕ್ರಮ ಅದಮಾರು ಮಠದ ಹಿರಿಯ ಶ್ರೀಗಳಾದ ಶ್ರೀ ಶ್ರೀ ವಿಶ್ವಪ್ರಿಯರ ಉಪಸ್ಥಿತಿ.
ಹಾಗೆ ಭಂಡಾರಿಕೆ ಇಲ್ಲಿ ಉಡುಪಿಯಲ್ಲಿ ಸುಮಾರು ಮೂವತ್ತೈದು ವರ್ಷಗಳ ನಂತರ ಚಾತುರ್ಮಾಸ ವ್ರತವನ್ನು ಕೈಗೊಂಡ ಭಂಡಾರಿಕೆರೆ ಮಠಾಧೀಶರಾದ ಶ್ರೀ ವಿದ್ಯೇಶ ತೀರ್ಥ ಶ್ರೀಪಾದ ಶ್ರೀಪಾದಂಗಳವರು ಹಾಗೆ ಪರ್ಯಾಯ ಶ್ರೀಗಳವರ ಉಪಸ್ಥಿತಿಯಲ್ಲಿ ಒಂದನೇ ತಾರೀಕು ಉದ್ಘಾಟನಾ ಸಮಾರಂಭ ನಡೆಯುತ್ತದೆ. ಎರಡರಿಂದ ಹನ್ನೊಂದರವರೆಗೆ ವಿಶೇಷ ಕಾರ್ಯಕ್ರಮಗಳಿದೆ. ಅದರ ಪರಿಚಯವನ್ನು ನಮ್ಮ ರಮೇಶ್ ಭಟ್ರವರು ನೀಡಲಿಕ್ಕಿದ್ದಾರೆ. ಇದು ವಿಶೇಷವಾಗಿ ನೇಕಾರರ ಒಂದು ಸಂಘಟನೆ, ರಾಷ್ಟ್ರೀಯ ನೇಕಾರರ ಸಮ್ಮೇಳನ. ಆ ಒಂದು ಇದರಲ್ಲಿ ವಿಶೇಷ ಚಿಂತನಾ ಕಾರ್ಯಕ್ರಮ, ಭಜನಾ ಸ್ಪರ್ಧೆ, ವಸ್ತು ಪ್ರದರ್ಶನ ಹಾಗೆ ವಿಶೇಷ ರೀತಿಯ ಕಾರ್ಯಕ್ರಮಗಳು ಹನ್ನೊಂದರವರೆಗೆ ನಡೀತದೆ. ಹನ್ನೊಂದು ಹನ್ನೆರಡರಿಂದ ಇಪ್ಪತ್ತೊಂದನೇ ತಾರೀಕಿನವರೆಗೆ ವಿಶೇಷವಾಗಿ ಭಂಡಾರಿಕೆರೆ ಮಠದ ಶ್ರೀ ಶ್ರೀ ವಿದ್ಯೇಶ ತೀರ್ಥಗಳ ತೀರ್ಥ ಶ್ರೀಪಾದಗಳಿಂದ ವಿಶೇಷ ಉಪನ್ಯಾಸ, ಸಾಂಸ್ಕೃತಿಕ ಕಾರ್ಯಕ್ರಮ. ಹಾಗೆ ಇಪ್ಪತ್ತೆರಡರಿಂದ ಇಪ್ಪತ್ತ ಆರರವರೆಗೆ ಪ್ರತಿದಿನ ಸಂಜೆ ಗಣ್ಯ ಗಣ್ಯರ ಉಪಸ್ಥಿತಿಯೊಳಗೆ ಈಗಾಗಲೇ ನಾವು ರಾಜ್ಯಪಾಲರನ್ನು ನಾವು ಆಹ್ವಾನಿಸಿದ್ದೇವೆ. ಅವರು ನಮ್ಮ ಆಹ್ವಾನವನ್ನು ಸ್ವೀಕಾರ ಮಾಡಿದ್ದಾರೆ. ಪ್ರಾಯ ಇಪ್ಪತ್ನಾಲ್ಕು ಅಥವಾ ಇಪ್ಪತ್ತೈದಕ್ಕೆ ಅವರು ಅವರು ಬರುವವರಿದ್ದಾರೆ. ಹಾಗೆ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಈ ಒಂದು ಐದು ದಿವಸದಲ್ಲಿ ವಿಶೇಷ ಸಭಾ ಕಾರ್ಯಕ್ರಮಗಳು, ಗಣ್ಯ ಅತಿಥಿ ಗಣ್ಯರ ಆಗಮನ, ಹಾಗೆ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮ, ಅದರ ಒಂದು ವಿವರವನ್ನು ನಮ್ಮ ರಮೇಶ್ ಭಟ್ರು ನೀಡಲಿಕ್ಕಿದ್ದಾರೆ. ಹಾಗೆ ಈ ಸಂದರ್ಭದಲ್ಲಿ ಇಪ್ಪತ್ತೆರಡನೇ ತಾರೀಕಿಗೆ ಲಡ್ಡು ಉತ್ಸವ ಅಂತ ಹೇಳುವ ಒಂದು ಹೊಸ ಪರಿಕಲ್ಪನೆ, ಅದು ಅದರದ್ದು ಉದ್ಘಾಟನೆ ಕೂಡ ಈ ಸಂದರ್ಭದಲ್ಲಿ ನಡೀತದೆ. ಹಾಗೆ ಇಪ್ಪತ್ತೆರಡಕ್ಕೆ ಲೀಲೋತ್ಸವ, ಇಪ್ಪತ್ತೆಂಟಕ್ಕೆ ಬಹುಮಾನೀಕರಣ ಕಾರ್ಯಕ್ರಮ, ಒಂದನೇ ತಾರೀಕಿನವರೆಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಇದಿಷ್ಟು ರಾಸೋತ್ಸವದ ಒಂದು ಪರಿಚಯ. ಅದರಲ್ಲಿ ವಿಶೇಷವಾಗಿ ನಾವು ಈ ಸಲ ನಮ್ಮ ಪರಿಕಲ್ಪನೆ ಏನು ಅಂತ ಹೇಳಿದರೆ ಲಡ್ಡೋತ್ಸವ, ಸಾಮೂಹಿಕ ಡೋಲೋತ್ಸವ. ಶ್ರೀಕೃಷ್ಣನಿಗೆ ನಾವು ಬಾಲರೂಪದಿಂದ ಆರಾಧನೆ ಮಾಡೋದರಿಂದ ತೊಟ್ಟಿಲ ಸೇವೆಯನ್ನು ಒಂದು ಮಾಡುವ ಒಂದು ಪರಿಕಲ್ಪನೆ, ಅದಕ್ಕೆ ಡೋಲೋತ್ಸವ ಅಂತೇಳಿ. ಹಾಗೆ ಕ್ರೀಡೋತ್ಸವ, ಅದು ಬೇರೆ ಬೇರೆ ಸ್ಥಳಗಳಲ್ಲಿ ರಥಬೀದಿ ಸಮೇತ ಅದರಲ್ಲಿ ಕ್ರೀಡೋತ್ಸವ. ಹಾಗೆ ಗೀತೋತ್ಸವ. ನಮ್ಮ ಪರ್ಯಾಯದಲ್ಲಿ ವೈಶಿಷ್ಟ್ಯ ಏನು ಅಂತ ಹೇಳಿದರೆ, ಬೆಳಿಗ್ಗೆ ಸೂರ್ಯೋದಯದಿಂದ ಸೂರ್ಯಾಸ್ತಮಾನದವರೆಗೆ ನಿರಂತರ ನಿರಂತರವಾಗಿ ಗೀತಾಮಂದಿರದಲ್ಲಿ ಗೀತಾಪಠನ ನಡೀತಾ ಇದೆ. ಈ ಗೀತೋತ್ಸವ ಕೂಡ ಕೃಷ್ಣ ಜನ್ಮಾಷ್ಟಮಿ ಸಂದರ್ಭದಲ್ಲಿ ವಿಶೇಷ ರೀತಿಯಲ್ಲಿ ನಡೀಲಿಕ್ಕಿದೆ. ಇದೆಲ್ಲ ಇಷ್ಟು ಒಟ್ಟು ಕಾರ್ಯಕ್ರಮದ ರೂಪರೇಷ. ನಾವು ಪ್ರತಿಯೊಂದು ಕಾರ್ಯಕ್ರಮಗಳ ವಿವರಣೆಯನ್ನು ಅಥವಾ ಮುಖ್ಯ ಅತಿಥಿಗಳ ಆಗಮನವನ್ನು ನಾವು ಆಗಾಗ ಕೊಡ್ತಾ ಇರ್ತೇವೆ. ದಯವಿಟ್ಟು ನಿಮ್ಮ ಮಾಧ್ಯಮದ ಮೂಲಕ ಅದಕ್ಕೆ ವಿಶೇಷ ಪ್ರಚಾರವನ್ನು ನೀಡಿ.